ಬರ್ಕಾತಹು. ಎಲ್ಲರಿಗೂ ನಮಸ್ಕರಿಸುತ್ತಾ, ಏನು ಇವತ್ತೊಂದು ದಿವಸ ರಂಜಾನ್ ಹಬ್ಬದ ಸಡಗರದ ವಿಶೇಷ ಇವತ್ತು ಕಾಣ್ತಾ ಇರ್ಬೋದು. ಎಲ್ಲ ಮುಸ್ಲಿಂ ಬಾಂಧವರ ಒಂದು ರಂಜಾನ್ ಹಬ್ಬದ ವಿಶೇಷತೆಯನ್ನು ನೀವು ಕಾಣಬಹುದು. ಎಲ್ಲ ಮುಸ್ಲಿಂ ಬಾಂಧವರಿಗೂ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಶಾಹಿದ್ ಕಡೆಯಿಂದ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಹಾಗೂ ಎಲ್ಲ ಮುಸ್ಲಿಂ ಬಾಂಧವರ ಸಡಗರದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಇದ್ದೀರಾ. ಎಲ್ಲರೂ ಸಂತೋಷ, ತಮ್ಮ ತಮ್ಮ ಫ್ಯಾಮಿಲಿ ಇವರು ತಮ್ಮ ತಮ್ಮ ಮಕ್ಕಳು ಎಲ್ಲರೂ ಸೇರಿ ಸಡಗರದಿಂದ ಆಚರಣೆ ಮಾಡಬೇಕು. ಮತ್ತು ವಿಶೇಷ ಏನಂದರೆ, ತಮ್ಮ ಮಕ್ಕಳಿಗೆ ಒಂದು ಬೈಕು ಕೊಡುವ ಮೂಲಕ ರೋಡ್ಗಳಲ್ಲಿ ಬಿಡುವುದು, ಗಲಾಟೆಗಳು ಉಂಟಾಗೋದು ಅಂತ ಒಂದು ಸಂದರ್ಭ ಬಂದಲ್ಲಿ ತಮ್ಮ ತಂದೆ ತಾಯಿಗಳಿಗೆ ಒಂದು ವಿಶೇಷ ಸೂಚನೆಯನ್ನು ಕೊಡ್ತೀನಿ. ತಾವು ಅವಾಯ್ಡ್ ಮಾಡಬೇಕು. ತಮ್ಮ ಮಕ್ಕಳನ್ನು ತಮ್ಮ ಮನೆಗಳಲ್ಲಿ ಬುದ್ಧಿವಾದ ಹೇಳಿ ಇಂಥ ಒಂದು ಅವಘಡವನ್ನು ಸಂಭವಿಸಿದಂತೆ ನೀವು ತಡಿಬೇಕಂತ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಮುಸ್ಲಿಂ ಬಾಂಧವರು ಒಂದು ತಿಂಗಳಿಂದ ಉಪವಾಸ ಇದ್ರಿ, ನಿಮ್ಮೆಲ್ಲರಿಗೂ ಆ ಅಲ್ಲ ಒಂದು ಒಳ್ಳೆ ಆರೋಗ್ಯ ಭಾಗ್ಯ ಕೊಟ್ಟು ನಿಮ್ಮನ್ನೆಲ್ಲನ್ನೂ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜಾವೀದ್ ಅವರು ಒಂದು ನಾಲ್ಕು ಮಾತಾಡಬೇಕೆಂದು ನಾನು ಕೋರ್ತಾ ಇದ್ದೀನಿ.
ಇವತ್ತು ರಂಜಾನ್ ಹಬ್ಬ. ಸೊ ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಒಂದು ಸಡಗರದ ಹಬ್ಬ. ಒಂದು ತಿಂಗಳ ಕಾಲ ಈ ಒಂದು ಪವಿತ್ರವಾದಂತಹ ಒಂದು ರಂಜಾನ್ ಹಬ್ಬವನ್ನು ಉಪವಾಸಗಳು ಇರುವುದರ ಮೂಲಕ ನಮಾಜ್, ರೋಜಾ, ಜಕಾತ್ ಇವೆಲ್ಲವನ್ನು ಮಾಡುತ್ತಾ ಅತಿ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಿದ್ದೀವಿ. ಇಂದು ಈ ಒಂದು ಕೊನೆಯ ದಿನ ಈದುಲ್ ಫಿತರ್ ನಮಾಜ್ ಮಾಡೋದರ ಮೂಲಕ ಈ ಒಂದು ಹಬ್ಬ ಮುಕ್ತಾಯ ಆಗಿರುತ್ತೆ. ಸೊ ಎಲ್ಲರಿಗೂ ಸಹ ಆ ದೇವರು ಒಳ್ಳೆಯ ಆರೋಗ್ಯ, ಆಯುಷ್ಯ ಕೊಟ್ಟು ಎಲ್ಲರಿಗೂ ಸಹ ನಗು ನಗುತ್ತಾ ತಮ್ಮ ಕುಟುಂಬದೊಂದಿಗೆ ಇವತ್ತಿನ ದಿನ ಸಡಗರದಿಂದ ಸಂಭ್ರಮಿಸಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೊಮ್ಮೆ ವಿಶೇಷತೆಯನ್ನು ಹೇಳಬೇಕಂದ್ರೆ, ಈ ಬಾರಿ ಯುಗಾದಿ ಹಾಗೂ ರಂಜಾನ್ ಒಂದೇ ಬಾರಿ ಬಂದಿದೆ. ಎಲ್ಲ ನಮ್ಮ ಹಿಂದೂ ಸಹೋದರರಿಗೂ ಹಾಗೂ ನಮ್ಮ ಮುಸ್ಲಿಂ ಬಾಂಧವರಿಗೂ ಎರಡೂ ಹಬ್ಬದ ಶುಭಾಶಯಗಳನ್ನು ಈ ಸಮಯದಲ್ಲಿ ಕೋರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.